ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನಾವು ಇಂದು ಸುದ್ದಿಗೋಷ್ಠಿಯನ್ನು ಕರೆದಿರುವಂತಹ ಮುಖ್ಯ ಉದ್ದೇಶ ಇದೇ ಹದಿನೈದನೇ ತಾರೀಕು ಅಂದರೆ ಶುಕ್ರವಾರ ಒಂದು ವಿಶೇಷವಾದಂಥ ಪಾದಯಾತ್ರೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಅದು ಮುಖ್ಯವಾಗಿ ನಂದಿ ಯಾತ್ರೆಯೊಂದಿಗೆ ಪಾದಯಾತ್ರೆ ಅನ್ನುವಂಥದ್ದು. ಇದಕ್ಕೆ ಮೂಲ ಪ್ರೇರೇಪಣೆ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಮುಂದುವರೆದು ಈ ಒಂದು ಪಾದಯಾತ್ರೆಯನ್ನು ನಾವು ವಿಜಯಪುರ ನಗರದಲ್ಲಿರುವಂಥ ಈ ಸಿದ್ದೇಶ್ವರ ಗುಡಿ ಹತ್ತಿರದಲ್ಲಿರುವಂಥ ಹಳ್ಳಿ ಮನೆ ಭೋಜನಾಲಯದ ಮುಖಾಂತರ ಇದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದಕ್ಕೆ ಮೂಲ ಕಾರಣಪ್ಪ ಅಂತಂದರೆ ಈ ಒಂದು ಹಳ್ಳಿ ಮನೆ ಭೋಜನಾಲಯ ವಿಜಯಪುರದಲ್ಲಿ ತಲೆ ಎತ್ತಬೇಕಾಗಿತ್ತು ಅಥವಾ ಯಶಸ್ವಿ ಆಗಬೇಕಾಗಿತ್ತು ಅಂತಂದರೆ ಮೂಲ ಸಿದ್ದೇಶ್ವರಪ್ಪ ಅವರ ಕೃಪೆಯಿಂದಲೇ ಇದು ಪ್ರಾರಂಭ ಆಗಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಈ ಒಂದು ಹಳ್ಳಿ ಮನೆ ಭೋಜನಾಲಯದ ಮಾಲೀಕರಾದಂತಹ ಮಲ್ಲಿಕಾರ್ಜುನ್ ಹಟ್ಟಿ ಅವರ ಅಣ್ಣವರು ಈ ಒಂದು ಅವರ ಒಂದು ಸಂಕಲ್ಪದಿಂದ ಇದು ನಡೀತಾ ಇರುವಂಥದ್ದು ಯಾತ್ರೆ. ಮುಖ್ಯವಾಗಿ ಈ ಒಂದು ಯಾತ್ರೆ ಪ್ರಥಮ ಬಾರಿ ಜರುಗೋದ್ರಿಂದ ಇದಕ್ಕೆ ನಮಗೆ ಮುಖ್ಯವಾಗಿ ಈ ಒಂದು ಈಗಾಗಲೇ ನಗರದಿಂದ ಶ್ರೀಶೈಲನ ಶ್ರೀಶೈಲ ಮಲ್ಲಯ್ಯವರೆಗೆ ಏನು ಪಾದಯಾತ್ರೆ ಹೋಗ್ತಾ ಇದ್ದಾರೆ, ಆ ಪಾದಯಾತ್ರೆಗಳು ಇಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಈ ಒಂದು ಎಲ್ಲ ಪಾದಯಾತ್ರೆಗಳ ಪರವಾಗಿ ಶ್ರೀಶೈಲ ಮಲ್ಲಯ್ಯನಿಗೆ ಏನು ಹೋಗ್ತಾ ಇದ್ದಾರೆ ಆ ಪಾದಯಾತ್ರೆಗಳ ಪರವಾಗಿ ಇವತ್ತು ಸಮಾಜ ಸೇವಕರಾದಂಥ ಉಮೇಶ್ ಹೊಂದಾಲಣ್ಣವರು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಎಲ್ಲರ ಒಂದು ಈ ಸಂಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹದಿನೈದನೇ ತಾರೀಕು ಅಂತಂದರೆ ಅದು ಗೌರಿ ಹುಣ್ಣಿಮೆ ದಿನ ಇರುವಂಥದ್ದು. ಮುಖ್ಯವಾಗಿ ಗೌರಿ ಹುಣ್ಣಿಮೆ ಅಂತಂದರೆ ವರ್ಷದಲ್ಲಿ ಬರುವಂಥ ಒಂದು ಎಂಟನೆಯ ಒಂದು ಹುಣ್ಣಿಮೆ. ಆ ಒಂದು ಎಂಟನೇ ದೇವತೆಯ ಒಂದು ವಾಹನ ಏನಾಗಿದೆ ಅದು ನಂದಿಯಾಗಿರೋದು, ಮಹಾಗೌರಿಯ ವಾಹನ ನಂದಿಯಾಗಿರೋದು. ಆ ಒಂದು ಕಾರಣಕ್ಕಾಗಿ ಅದು ವಿಶೇಷವಾದಂತಹ ತಿಥಿಗೆ ಸಂಬಂಧಪಟ್ಟಂಥ ದಿನ ಆಗಿದೆ. ಅವತ್ತಿನ ದಿವಸ ಈ ಒಂದು ಪಾದಯಾತ್ರೆ ಈ ಒಂದು ಹಳ್ಳಿ ಮನೆಯಿಂದ ಮುಂಜಾನೆ ಆರು ಗಂಟೆಗೇ ಪ್ರಾರಂಭ ಆಗುತ್ತೆ. ಮುಂದೆ ನಾವು ಜ್ಞಾನ ಯೋಗಾಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡೆದ ನಂತರ ಇಟ್ಟಂಗಿಯಾಳ ಮಾರ್ಗವಾಗಿ ನಾವು ಬಿಜ್ರಿಗಿಗೆ ತಲುಪೋದಿದೆ. ಇಟ್ಟಂಗಿಯಾಳ ಆದಮೇಲೆ ನಾವು ಲೋಗಾವಿ, ಲೋಗಾವಿ ಆದಮೇಲೆ ದನ್ನಿರ್ಗಿ, ಅದಾದಮೇಲೆ ಮಲ್ಕಣ್ಣ ದೇವರ ಹಟ್ಟಿ, ಮುಂದೆ ಸೋಮದೇವರ ಹಟ್ಟಿ, ಕಳ್ಳಕವಟಗಿ, ನಂತರ ವಿಶೇಷವಾಗಿ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಮೂಲ ಪ್ರೇರೇಪಣೆ ನೀಡಿದಂಥದ್ದು. ಅಂದರೆ ಸಂಪೂರ್ಣವಾಗಿ ಅವರು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಬರಬೇಕಾಗಿತ್ತು ಅಂತಂದರೆ ಒಂದು ಪ್ರೇರೇಪಣೆ ನೀಡಿದಂಥ ಒಂದು ವಿಶೇಷವಾದಂಥ ಮಠ ಇದೆ. ಅದಕ್ಕೆ ಸನ್ಯಾಸಪ್ಪನ ಮಠ ಅಥವಾ ರಾಮೇಶ್ವರ ಮಠ ಅಂತ ಕರೀತಾರೆ. ಆ ಒಂದು ಮಠಕ್ಕೆ ಹೋಗಿ ನಾವು ದರ್ಶನ ಪಡಿತೀವಿ. ಪಡೆದ ನಂತರ ಅಪ್ಪೋರ ಒಂದು ಪೂರ್ವಾಶ್ರಮ ಮನೆ ಇದೆ, ಆ ಮನೆಗೆ ನಾವು ಹೋಗ್ತಾ ಇರುವಂಥದ್ದು. ಉದ್ದೇಶ ಏನು ಅಂತಂದರೆ, ಈ ಒಂದು ಹಳ್ಳಿ ಮನೆ ಅನ್ನುವಂಥದ್ದು ಮುಖ್ಯವಾಗಿ ಈ ಒಂದು ಭೋಜನಾಲಯ ಪ್ರಾರಂಭ ಆಗಿರೋದು ಸಿರಿಧಾನ್ಯದ ಆಹಾರವನ್ನು ಒಂದು ಜನರಿಗೆ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ. ಇವತ್ತು ಗ್ರಾಮಗಳಲ್ಲಿ ನಾವು ಸಿರಿಧಾನ್ಯ ಬೆಳಿಬೇಕಾಗಿತ್ತು ಅಂತಂದರೆ ಅಲ್ಲಿ ನಂದಿ ಸಂಪತ್ತು ಉಳಿಲೇಬೇಕಾಗಿದೆ ಅಂತ. ಇವರು ಪ್ರಾರಂಭದಲ್ಲಿಯೇ ಇವತ್ತು ಸಿರಿಧಾನ್ಯ ಬೆಳಿಬೇಕಾಗಿತ್ತು ಅಂತಂದರೆ ಹಳ್ಳಿಯಾಗಿ ಹೋಗಿಸಿಂದ ಜೋಡೆತ್ತನ್ನು ಸಾಕಾಣಿಕೆದಾರ ಎಲ್ಲಿ ಅದಾರ ಅಂತ ಹುಡುಕ್ಬೇಕಾದಂಥ ಸಂದರ್ಭ ಬಂದಿರೋದು. ಅವ್ರು ಸಿಗದೇ ಇರುವಂಥ ಕಾರಣಕ್ಕಾಗಿ ಬಿತ್ತನೆಯೂ ಕೂಡ ಡಿಲೇ ಆಗಿರುವಂಥದ್ದು. ಹಾಗಾಗಿ ಇವತ್ತಿನ ದಿವಸ ಏನಾಗಿದೆ, ನಂದಿ ಸಂಪತ್ತು ಸಂಪೂರ್ಣವಾಗಿ ಕ್ಷೀಣಿಸ್ತಾ ಇರುವಂಥದ್ದು. ಇದೇ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ನಮ್ಮ ಗ್ರಾಮಗಳಿರುವಂಥ ಎಂಬತ್ತು ಪ್ರತಿಶತ ಈ ನಂದಿ ಸಂಪತ್ತು ನಾಶ ಆಗಿದೆ. ಆ ಒಂದು ಕಾರಣಕ್ಕಾಗಿ ನಂದಿ ಸಂಪತ್ತು ಉಳಿಸ್ಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಒಂದು ಜನರಿಗೆ ನೀಡುವಂಥ ಉದ್ದೇಶದಿಂದ ಇದು ಪಾದಯಾತ್ರೆ ನಾವು ಮಾಡ್ತಾ ಇರುವಂಥದ್ದು. ಅಂದರೆ ನಂದಿ ಸಂಪತ್ತು ಉಳಿದ್ರೆ ಸಿರಿಧಾನ್ಯ ಉಳಿತದೆ, ಸಿರಿಧಾನ್ಯ ಉಳಿದ್ರೆ ನಂದಿ ಸಂಪತ್ತು ಉಳಿತದೆ. ಇವೆರಡೂ ಉಳಿದ್ರೆ ಮಾತ್ರ ನಮ್ಮ ನಾಗರಿಕತೆ ಉಳಿಯೋಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಐವತ್ತು ಪ್ರತಿಶತ ನಮ್ಮ ಮಣ್ಣು ಈಗಾಗಲೇ ಏನಾಗಿದೆ, ನಾಶ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ವಿಜ್ಞಾನಿಗಳು. ಹಾಗಾಗಿ ಈ ಮಣ್ಣಿನ ಜೀವಂತಿಕೆ ಎದರ ಮೇಲೆ ನಿಂತಿದೆ, ಈ ನಂದಿ ಸಂಪತ್ತಿನ ಮೇಲೆ ನಿಂತಿರೋದು. ಅದೇ ರೀತಿ ಒಂದು ನಮ್ಮ ಒಂದು ಸಿರಿಧಾನ್ಯ ಬೆಳೆಗಳ ಮೇಲೇ ನಿಂತಿರೋದು. ಹಾಗಾಗಿ ಆ ಮೂಲ ಏನಿದೆ, ಒಂದು ಈ ಮಣ್ಣಿನ ಒಂದು ಜೀವಸತ್ವಕ್ಕೆ ಏನು ಬೇಕಾಗಿದೆ ಅದೇ ನಾಶ ಆಗ್ತಾ ಇರುವಂಥದ್ದು. ಹಾಗಾಗಿ ಇದು ಅಪ್ಪರ ಪ್ರೇರೇಪಣೆಯಿಂದನೇ ಒಂದು ಕಡೆ ಏನಾಗಿದೆ, ಇಲ್ಲಿ ಹಳ್ಳಿ ಮನೆ ಅನ್ನುವಂಥದ್ದು ಹೋಟೆಲ್ ಇಲ್ಲಿ ಪ್ರಾರಂಭ ಆಗಿರೋದು ನಗರದಲ್ಲಿ. ಇನ್ನೊಂದೇನಪ್ಪ ಅಂತಂದರೆ ಅಪ್ಪೋರ ಪೂರ್ವಾಶ್ರಮ ಮನೆಯಿಂದನೇ ಒಂದು ನಂದಿ ಯಾತ್ರೆ ಅನ್ನುವಂಥ ಒಂದು ವಿಶೇಷವಾದಂಥ ಅಭಿಯಾನ ಈಗಾಗಲೇ ಪ್ರಾರಂಭ ಆಗಿರೋದು. ಇದರ ಮುಖಾಂತರ ನಾವು ವಿಜಯಪುರ ಜಿಲ್ಲಾದ್ಯಂತ ಸುಮಾರು ಹತ್ತರಿಂದ ಹನ್ನೆರಡು ಎತ್ತಿನ ಬಂಡಿಗಳ ಮುಖಾಂತರ ಹೋಗಿ ಅಲ್ಲಿ ಸುಮಾರು ಒಂದು ನಲವತ್ತು ಸಂಘಗಳನ್ನು ಸ್ಥಾಪನೆ ಮಾಡಿರೋದು ಜೋಡೆತ್ತಿನ ಕೃಷಿಕರು. ಇಲ್ಲಿ ಮೂಲ ಉದ್ದೇಶ ಪ ಏನಂದರೆ, ಸರ್ಕಾರ ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಪ್ರೋತ್ಸಾಹಧನ ಕೊಡುವಂಥ ಒಂದು ಏನಾದರೂ ಯೋಜನೆ ತಂದರೆ ಖಂಡಿತವಾಗಿಯೂ ಆ ಜೋಡೆತ್ತುಗಳು ಉಳಿಯೋಕ್ಕೆ ಸಾಧ್ಯತೆ ಇದಾವೆ ಅನ್ನೋದು. ಈಗಾಗಲೇ ಈ ಅಭಿಯಾನ ಪ್ರಾರಂಭ ಮಾಡಿದ್ರಿಂದ ಒಂದು ಜನಜಾಗೃತಿ ಮೂಡಿಯೋದ್ರಿಂದನೇ ಬಾಬಾ ನಗರದಲ್ಲಿ ಏಳೆಂಟು ಎತ್ತಿನ ಜೋಡಿಗಳು ಹೆಚ್ಚಿಗೆ ಆಗಿದಾವೆ, ಎತ್ತಿನ ಜೋಡಿಗಳು. ಅದೇ ರೀತಿ ಇಲ್ಲಿ ಸಾಲೋಟಿಗೆ ಅಲ್ಲಿ ಒಂದು ಸಾವಿರ ಎತ್ತಿನ ಬಂಡಿ, ಸಾವಿರ ಎತ್ತಿನ ಜೊತೆಗಳಿರೋದು ಇವತ್ತು ನೂ ಮತ್ತು ನೂರು ಎತ್ತಿನ ಏನಾಗಿದೆ ಜೊತೆ ಹೆಚ್ಚಿಗೆ ಆಗಿದೆ. ಹಾಗಾಗಿ ಇಲ್ಲಿ ಜನಜಾಗೃತಿ ಮಾಡಿದ್ರೇ ಇಲ್ಲಿ ಒಂದು ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅಂತಂದರೆ ಮುಂದಿನ ದಿನಗಳಲ್ಲಿ ಸರ್ಕಾರವೂ ಕೂಡ ಇದನ್ನು ಎಚ್ಚೆತ್ತುಕೊಂಡು ಒಂದು ಪ್ರೋತ್ಸಾಹಧನ ಕೊಟ್ಟಿದ್ದೇ ಆದರೆ ಈ ನಂದಿ ಸಂಪತ್ತು ಉಳಿತದೆ. ನಂದಿ ಸಂಪತ್ತು ಉಳಿದ್ರೆ ಒಂದು ಸಿರಿಧಾನ್ಯ ಬೆಳೆಗಳು ಉಳಿತವೆ, ಇವೆರಡೂ ಉಳಿದ್ರೆ ನಾಗರಿಕತೆ ಉಳಿತದೆ ಅನ್ನುವಂಥ ಒಂದು ವಿಶೇಷವಾಗಿ ಸಂದೇಶ ನೀಡುವಂಥ ಒಂದು ಪಾದಯಾತ್ರೆ ಕಾರ್ಯಕ್ರಮ ಇದಾಗಿದೆ. ಸುಮಾರು ಒಂದು ನೂರಕ್ಕಿಂತ ಹೆಚ್ಚು ಜನ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥದ್ದು ಈಗ ಈಗಾಗಲೇ ನಿರ್ಧರಿತ ಆಗಿರೋದು.
ಎರಡು ಸಾವಿರ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತರಂದು ನಾವು ಪ್ರಾರಂಭ ಮಾಡಿದ್ದೀವಿ. ಮೊದಲು ಒಂದೊಂದು ನಾವು ರೂಟನ್ನು ಹಾಕ್ಕೊಂಡು ನಾವು ಈ ರೀತಿ ಜೋಡೆತ್ತಿನ ಬಂಡಿಗಳ ಮುಖಾಂತರ ಹೋಗಿರೋದು, ಎಂಟು ಹತ್ತು ಜೋಡೆತ್ತಿನ ಬಂಡಿಗಳ ಮುಖಾಂತರ. ಮೊದಲಿಗೆ ನಾವು ಪೂರ್ವ ಸಿದ್ದೇಶ್ವರಪ್ಪರ ಒಂದು ಪೂರ್ವಾಶ್ರಮ ಮನೆಯಿಂದ ಪ್ರಾರಂಭ ಮಾಡಿದ್ದೀವಿ, ಬಿಜ್ಜರ್ಗಿಯಿಂದ. ಅಲ್ಲಿಂದ ನಾವು ಬಸವನ ಬಾಗೇವಾಡಿ, ಅಂದರೆ ಬಸವಣ್ಣವ್ರ ಜನ್ಮ ತಾಳಿದಂಥ ಬಸವನ ಬಾಗೇವಾಡಿ ಮತ್ತು ನಗರ ಮತ್ತು ಅಪ್ ಅವರ ಇನ್ನೊಂದು ತಾಯಿ ಊರು ಇಂಗ್ಲೇಶ್ವರ, ಆ ಮಾರ್ಗವಾಗಿ ನಾವು ಹೋಗಿ ಬಂದ್ವಿ. ಸುಮಾರು ಒಂದು ಎರಡು ನೂರು ಕಿಲೋಮೀಟ್ರ್ ಸಂಚರಿಸಿ ಬಂದಿರುವಂಥದ್ದು. ಅದಾದ ನಂತರ ಬಬಲೇಶ್ವರ ಏನು ಮತಕ್ಷೇತ್ರ ಇದೆ, ಅಲ್ಲಿ ಒಂದು ಬಬಲಾದಿ ತನಕ ಹೋಗಿ ಬಂದಿರೋದು, ಅದು ಒಂದು ನೂರ ಐವತ್ತು ಕಿಲೋಮೀಟ್ರ್ ಅದು ಸಂಚರಿಸಿ ಬಂತು. ಮುಂದೆ ಅದಾದ ನಂತರ ಒಂದು ಇಂಡಿ ಭಾಗಕ್ಕೆ ಹೋದ್ವಿ ನಾವು, ಅಲ್ಲಿನೂ ಕೂಡ ಸುಮಾರು ಒಂದು ಎರಡು ನೂರು ಕಿಲೋಮೀಟ್ರ್ ಹೋಗಿ ಜನಜಾಗೃತಿ ಮೂಡಿಸಿ ಬಂದಿರೋದು. ಅದಾದ ನಂತರ ಸಿಂದಗಿ ಭಾಗ, ಈ ರೀತಿ ಒಂದು ನಾಲ್ಕು ದಿಕ್ಕುಗಳಿಗೆ ಒಂದು ಎಂಟು ಹತ್ತು ಎತ್ತಿನ ಬಂಡಿ ತೆಗೆದುಕೊಂಡು ಹೋಗಿ ಇದ್ರ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಿರುವಂಥದ್ದು. ಇದಕ್ಕೆ ಮೂಲ ಅಂತಂದರೆ ಅಪ್ಪವರ ಒಂದು ಪ್ರೇರೇಪಣೆ ಮತ್ತು ಅವರ ಒಂದು ಕೃಪೆ, ಈಗಾಗಲೇ ಒಂದು ಜನರಲ್ಲಿರುವಂಥ ಈ ಭಕ್ತಿ ಶ್ರದ್ಧೆ, ಅದರಿಂದ ಇದು ಕೆಲಸ ಆಗಿರೋದೇ ಹೊರತು ಮತ್ತೊಂದೇನೂ ಇಲ್ಲ. ಆ ಜೋಡೆತ್ತಿನ ಬಂಡಿಯವರು ಕೂಡ ಮೂಲ ಬಂದಿರೋದೇ ಏನಪ್ಪ ಅಂದರೆ ಅಪ್ಪವ್ರ ಮೇಲೆ ಭಕ್ತಿ ಇಲ್ಲ. <laughs> ಹಾಗಾಗಿ ಇದನ್ನು ಯಾವುದೋ ರೂಪದಲ್ಲಿ ಏನು ಮಾಡ್ತಾ ಇದ್ದಾರೆ ಸಿದ್ದೇಶ್ವರಪ್ಪವರು, ಅವ್ರು ಏನು ಇಚ್ಛೆ ಪಟ್ಟಿದ್ದಾರೆ ಆಗಬೇಕು ಅನ್ನುವಂಥದ್ದು, ಅದನ್ನು ಸುಮಾರು ಜನರ ಮುಖಾಂತರ ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ಜನಕ್ಕೆ ಇದು ಸ್ಪಷ್ಟ ಆಗ್ತಾ ಇದೆ. ಬರ್ತಾ ಇದ್ದಾರೆ ಅವರು ಸುಮಾರು ಐವತ್ತು ದೇಶಗಳಲ್ಲಿ ಕೆಲಸವನ್ನು ಮಾಡಿರುವಂಥವ್ರು ವಿಜ್ಞಾನಿಗಳು, ಡಾಕ್ಟರ್ ಚಂದ್ರಶೇಖರ್ ಬಿರಾದರ್ ಅಂತ ಅವರು ಕೂಡ ಅವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನಾಲ್ಕು ಗಂಟೆಗೆ ರೈತರ ಜೊತೆಗೂ ಒಂದು ಚರ್ಚೆ ಆಗುತ್ತೆ. ಮುಂದೆ ಅದಾದ ನಂತರ ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಒಂದು ವಿಶೇಷ ಸತ್ಸಂಗ ಏನು ನಡೀತದೆ ಅದ್ರ ಜೋಡಿ ನಾವು ಪಾಲ್ಗೊಳ್ತೀವಿ. ಅದಾದಮೇಲೆ ಈ ಒಂದು ಯಾತ್ರೆ ಸಮಾಪ್ತಿಗೊಳ್ತದೆ, ನಾವು ವಾಪಸ್ ಬರ್ತೀವಿ ಎಲ್ಲರೂ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ಹಾಗೂ ವಿಜಯಪುರ ಮಹಾಜನತೆಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಒಮ್ಮೆ ನಮ್ಮ ಬಿರಾದರ್ ಸರ್ ಬಂದು ಭೇಟಿಯಾದರು. ಭೇಟಿಯಾಗಿ ಅವರ ಉದ್ದೇಶವನ್ನು ಹೇಳಿದರು, ಈ ನಂದಿ ಯಾತ್ರೆ ಮಾಡಬೇಕು ಅಂತಂದು. ಅದಕ್ಕೆ ಅದು ಭಾಳ ಒಂದು ಒಳ್ಳೆಯ ಕೆಲಸ. ಇವತ್ತಿಗೆ ಸಾವಯವ ಕೃಷಿ ಉಳಿಬೇಕು, ನಂದಿ ಉಳಿಬೇಕು. ಇವತ್ತಿಗೆ ಅವರೊಂದು ಸೇವ್ ಸಾಯಿಲ್ ಅಂತಂದ್ರೆ ಮಣ್ಣು ಉಳಿಸಿ ಅಂತ ಒಂದು ಅಭಿಯಾನ ಮಾಡಕತ್ತಾರೆ. ಅದಕ್ಕೆ ಪೂರಕವಾಗಿ ಇವತ್ತಿಗೇನು ನಂದಿ ಉಳಿಬೇಕಾಗ್ಯದ. ನಂದಿ ಅಂದ್ರೆ ಅದ್ರದ್ದು ಹೆಂಡಿ ಮಣ್ಣದಾಗ ಬಿದ್ದರೆ ಮಾತ್ರ ಆ ಮಣ್ಣು ಏನು ಕಲುಷಿತ ಮಣ್ಣು ಇರ್ತದೆ, ಏನು ಈ ರಾಸಾಯನಿಕ ಗೊಬ್ಬರಗಳಿಂದ ಮಣ್ಣು ಕಲುಷಿತ ಆಗಿರ್ತದೆ, ಅದನ್ನು ನಾವು ಸರಿ ಮಾಡೋಕ್ಕೆ ಸಾಧ್ಯದ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ನಂದಿ ಯಾತ್ರೆ ಪ್ರಾರಂಭಿಸಿದ್ದಾರೆ. ಅದಕ್ಕೆ ನಾನು ಬಿಜಾಪುರದ ಎಲ್ಲ ಮಲ್ಲಯ್ಯನ ಪಾದಯಾತ್ರೆಗಳಿಗೆ, ಮಲ್ಲಯ್ಯನ ಯಾತ್ರೆ ಅಂದರೂ ಅದೊಂದು ನಂದಿ ಯಾತ್ರೆ ಇದ್ದಂಗೆ, ಅದು ತಮಗೆಲ್ಲ ಗೊತ್ತಿರ್ಬೋದು. ಆ ನಂದಿಯನ್ನು ಉಳಿಸಿ ಅದರ ಮಣ್ಣನ್ನು ಪಾವನಗೊಳಿಸಿ ಅಂತಂದು ಒಂದು ಯಾತ್ರೆ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ನಾವು ಬ ನಾನು ಇವತ್ತು ಆ ಪಾದಯಾತ್ರೆ ಒಳಗೆ ಪಾಲ್ಗೊಳ್ತೀನಿ, ನೀವು ಬನ್ನಿ ಅಂತಂದು ಎಲ್ಲರಿಗೂ ನಾನು ಹೇಳ್ತೀನಿ. ಎಲ್ಲ ಯಾಕಂದರೆ ಇದು ರೈತರು ಈ ಒಂದು ದೇಶ, ಈ ನಮ್ಮ ದ ಇದು ಉಳಿಬೇಕು ಅಂದರೆ ಭೂಮಿ ಉಳಿಬೇಕಪ್ಪ ಅಂತಂದ್ರೆ ಇವತ್ತಿಗೆ ನೋಡ್ರಿ ನೀವು ಎಲ್ಲ ಕಡೆ ರಾಸಾಯನಿಕ ಗೊಬ್ಬರಗಳು ಹಾಕಿ ಮಣ್ಣು ಏನೂ ಉಪಜ ಉಪಯೋಗ ಆಗ್ಲಾರ್ದಂಗಂತ ಮಣ್ಣಾಗ್ಬಿಟ್ಟದ. ಅದನ್ನು ನಾವು ಒಳ್ಳೆ ಅದ್ರೊಳಗೆ ಮಣ್ಣಿನ ಸ್ವತ್ವವನ್ನು ತರಬೇಕಪ್ಪ ಅಂತಂದ್ರೆ ನಾವು ನಂದಿ ಅಂದ್ರೆ ಈಗ ಜೋಡೆತ್ತಿನ ಕೃಷಿ ಎಲ್ಲ ಹೋಗ್ಬಿಟ್ಟವು. ಏನಾಗ್ಬಿಟ್ಟದಂದ್ರೆ ಎಲ್ಲರೂ ಟ್ಯಾಕ್ಟ್ರಲ್ಲೇನೆ ಬಿತ್ತುತ್ತಾರೆ, ಯಾರೂ ಹತ್ರ ಆಕಳ ದನಗಳೇ ಇಲ್ಲ ಇವತ್ತಿಗೆ. ಅವು ಬಿಡಾಡಿ ದನಗಳು ಬರೀ ನಮ್ಮ ಬಿಜಾಪುರ ನಗರಕ್ಕೆ ಅಷ್ಟೇ ಸೀಮಿತರಾಗಿಟ್ಟು ಇಲ್ಲೇ ಓಡಾಡ್ತಿರ್ತಾವೆ. ಆದ್ರೆ ಹೊಲ್ದಾಗ ಯಾರು ಹೊಲದಾಗೂ ಒಂದೊಂದು ನಾಲ್ಕು ನಾಲ್ಕು ದನಾರೇ ಬೇಕಲ್ಲ. ಇವತ್ತಿಗೆ ನೋಡಿರಿ, ಯಾರು ಇವತ್ತು ಮನುಷ್ಯಾಗ ರೋಗ ರುಜಿನಗಳು ಇತ್ತಂತಂದ್ರೂ ನೀವು ಬರೀ ದಿವಸ ಒಂದು ಹತ್ತು ನಿಮಿಷ ಆಕಳಗಳ ಮ್ಯಾಗ ನೀವು ಕೈ ಆಡಿಸ್ರಿ, ನಿಮ್ಮ ಇರ್ತಕ್ಕಂಥ ರೋಗಗಳನ್ನು ಜಕ್ಕೊಂಬಿಡ್ತಾವೆ ಅದು. ಅಂಥ ಒಂದು ಸತ್ವ ಆ ಗೋ ಒಳಗದ. ಆ ಗೋ ಸಂಪತ್ತನ್ನು ಉಳಿಬೇಕು, ನಂದಿ ಸಂಪತ್ತನ್ನು ಉಳಿಸ್ಬೇಕು. ಇವತ್ತಿಗೆ ನೋಡಿರಿ ಹೆಂಗಂದ್ರೆ ರೈತರು ಯಾಟ್ ಯಾಟ್ರ ಮಟ್ಟಿಗೆ ಹೋಗ್ಯಾರಪ್ಪ ಅಂದ್ರೆ ಇವತ್ತಿಗೆ ಅವು ಆಕಳಿರಲಿ ನಂದಿ ಇರಲಿ ತಮ್ಮ ಬರೋಂಥ ಉಪಯೋಗಿಸ್ಕೊತಾರೆ. ಮುದುಕಾಗೋಣ ಅದನ್ನು ಕಟ್ಗರ ಕೈಯಾಗ ಕೊಡ್ತಾರೆ. ಈಗ ಮನ್ಯಾಗ ನಮ್ಮ ಹಡದ ತಂದೆ ತಾಯಿ ಪಾಪ ಎಲ್ಲ ನಮಗೆ ಹುಟ್ಟಿಸಿರ್ತಾರೆ, ಸಾಕಿರ್ತಾರೆ, ಬೆಳೆಸಿರ್ತಾರೆ. ಅವ್ರು ಮುದುಕಾಗೋಣ ನಾವು ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ನೋಡ್ಕೋತೀವಿಲ್ಲ, ಅವ್ರಿಗೇನು ಕಟ್ಗರ ಕೈಯಾಗ ಕೊಡ್ತೀವೇನು ನಾವು? ಅದಕ್ಕೆ ಆ ಆ ಒಂದು ರೈತರು ತಿಳ್ಕೊಬೇಕಾಗ್ಯದ. ಆ ಒಂದು ಜನಜಾಗೃತಿಯನ್ನು ರೈತರಲ್ಲಿ ಮೂಡಿಸೋದಂಥ ಒಂದು ಕೆಲಸ ಮಾಡ್ತಿದ್ದಾರೆ ನಮ್ಮ ಬಿರಾದರ ಗುರುಗಳು. ಪಾಪ ಅವರು ತಮ್ಮ ನೌಕರಿ ಬಿಟ್ಟು ಈ ಒಂದು ಮಣ್ಣು ಉಳಿಸಿ ಅಂತ ಅಭಿಯಾನಕ್ಕೆ ಬೆನ್ನತ್ತಾರೆ. ಯಾಕಂದ್ರೆ ಅದ್ರಾಗ ಅವ್ರದ್ದು ಏನೂ ಸ್ವಾರ್ಥ ಇಲ್ಲ. ಈಗ ಸಿದ್ದೇಶ್ವರ ಅಪ್ಪಗಳು ಕೂಡ ಏನು ಹೇಳ್ಯಾರಪ್ಪ ಅಂದ್ರೆ, ನನ್ನ ಭಾವಚಿತ್ರ ನನ್ನ ಮೂರ್ತಿ ಪೂಜೆ ಮಾಡಬೇಡ್ರಿ, ನಾನು ಎಲ್ಲರ ಕಾಣೋದಿತ್ತಂದ್ರೆ ಗಿಡ ಗಂಟಿ ಒಳಗೆ ಕಾಣ್ರಿ ಅಂತ ಹೇಳ್ಯಾರ. ಒಂದು ಎರಡು ಗಿಡ ಬೆಳೆಸ್ರಿ, ಅದ್ರಾಗೆ ಅದಕ್ಕೆ ಪೂಜೆ ಮಾಡಿರಿ, ನನ್ನ ಭಾವಚಿತ್ರಕ್ಕೆ ನನ್ನ ಹೆಸರಲ್ಲಿ ಏನೂ ಮಾಡಬೇಡ್ರಿ ಅಂತಂದು ಅವ್ರ ಪಾಪ ತಮ್ಮ ಇದು ಸುತೆ ಅಸ್ಥಿಗಳ ಸುತೆ ಇದ್ರಾಗ ಸಮುದ್ರದಾಗ ನದಿ ಒಳಗೆ ಹರಿಸಿಬಿಟ್ರು ಅವ್ರು, ನನ್ನ ಸಮಾಧಿ ಸುತೆ ಬೇಡ ಅಂತಂದು. ಅಂದ್ರೆ ಅವರು ಅಂಥ ಒಂದು ಅವ್ರೇನು ಪಣ ತೊಟ್ಟಾರ, ಅದಕ್ಕೆ ನಾವು ಅದೊಂದು ರೂಪುರೇಷೆ ಒಳಗೆ ಪಾಪ ನಮ್ಮ ಬಿರಾದರ್ ಸರ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸಾರ್ವಜನಿಕರು ಏನು ಈ ನಡ್ಕೋತ ಹೋಗೋರು, ತುಳಜಾಪುರ ನಡ್ಕೋತ ಹೋಗ್ತೀರಿ, ಗುಡ್ಡಾಪುರ ನಡ್ಕೋತ ಹೋಗ್ತೀರಿ, ಏ ಅವ್ರು ಎಲ್ಲರೂ ಬಂದು ಇದ್ರಾಗ ಪಾಲ್ಗೊಳ್ಬೇಕು. ಪಾಲ್ಗೊಂಡು ಇದ್ರ ಅಂದ್ರೆ ಎಷ್ಟು ಜನ ಹೆಚ್ಚಿಗೆ ಪಾಲ್ಗೊಳ್ತದ ಅದಕ್ಕೆ ರೈತರು ಎಲ್ಲರೂ ಜಾಗೃತರಾಗ್ತಾರೆ. ಇವು ಹೋಗೋದು ಹಳ್ಳಿ ಮುಖಾಂತರ ಅದಾವೆ ಎಲ್ಲ ಗ್ರಾಮಗಳಿಗೆ, ನಾವು ಎಲ್ಲ ಅದ್ರ ಬಗ್ಗೆ ಹೇಳ್ಕೊತ ಹೋಗ್ತೀವಿ. ಇವತ್ತಿಗೆ ಜೋಡು ಎತ್ತಿನ ಕೃಷಿ ಮಾಡಬೇಕು, ನಂದಿ ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಒಂದು ಒಂದು ಯೋಚನೆ ಇದೆ. ಅವರ ಯೋಚನೆಗೆ ನಾವು ಸದಾ ಅವ್ರಿಗೆ ಸಿದ್ಧರಿರ್ತೀವಿ. ಯಾಕಂದ್ರೆ ಇವತ್ತಿಗೆ.
ಕಮ್ಮಿ ಆಗುತ್ತೆ ತಾಪಮಾನ ಅಷ್ಟು ಆ ಸಿರಿಧಾನ್ಯದೊಳಗಿದೆ. ಆ ಮಹತ್ವ ಇರೋದ್ರಿಂದನೇ ನನಗೆ ಅಜ್ಜರು ನನ್ನ ಕರೆದು, ನಾನು ಯಾರಿಗೂ ಪರಿಚಯ ಇರಲಿಲ್ಲ, ಅಜ್ಜರಿಗೂ ಪರಿಚಯ ಇರಲಿಲ್ಲ. ನಾನು ಜಸ್ಟ್ ಅದನ್ನು ಬೆಳೆದಿದ್ದೀನಿ ಅನ್ನೋಕ್ಕೆ ನನಗೆ ಅಷ್ಟು ಪ್ರೋತ್ಸಾಹ ಕೊಟ್ಟು ಇಲ್ಲಿವರೆಗೆ ನನಗೆ ಅದನ್ನು ಅವರು ಆಶೀರ್ವಾದ ಮಾಡಿದರು. ಆ ಸಿರಿಧಾನ್ಯದೊಳಗೆ ಬರೀ ಮನುಕುಲಕ್ಕಷ್ಟೇ ಅದು ಉಪಯೋಗ ಇಲ್ಲ, ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಇದೆ, ಆಮೇಲೆ ನಿಸರ್ಗಕ್ಕೆ ಉಪಯೋಗ ಇದೆ, ಎನ್ವೈರ್ಮೆಂಟಿಗೆ. ಇವೆಲ್ಲ ಇರೋದ್ರಿಂದ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪ್ಪವ್ರು ಏನು ಒಂದು ನಡೆದು ದಾರಿ ಇದೆ ಪ್ರಕೃತಿಗೆ ಹತ್ತಿರವಾಗಿ, ಆ ಒಂದು ಇದರಿಂದ ನಾವು ಪ್ರೇರಣೆ ಪಡೆದು ಪ್ರಕೃತಿಗೆ ವಿರುದ್ಧವಾಗಿ ಯಾರು ನಾವು ಮುಂದೆ ಇದು ಮಾಡ್ಕೊಳ್ಳೋದಾಗ ನಡಿಬಾರ್ದು. ಅದು ಜೊತೆಗೆ ಈಗ ನಾವು ಏನು ನಂದಿ ಉಳಿದ್ರೇ ಪ್ರಕೃತಿ ಉಳಿತೈತಿ, ಸಿರಿಧಾನ್ಯ ಉಳಿದ್ರೇ ಪ್ರಕೃತಿ ಉಳಿತೈತಿ. ಅದು ಇದು ಇದು ಮುಂದೆ ಇದು ಶ ಒಂದು ಶತಮಾನ ಆಗ್ಬೋದು ಅಥವಾ ಸಾವಿರ ವರ್ಷ ಆಗ್ಬೋದು. ಇದನ್ನು ಇದು ಸರಿಪಡಿಸೋಕ್ಕೆ ಈಗ ಭೂಮಿ ಸರಿಪಡಿಸ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಇದು ಭೂಮಿ ಸರಿ ಆಗ್ಬೋದು. ಆದರೆ ನಾವು ಇದನ್ನು ಸಾವಿರ ರೂಪಾಯಿ ಕೊಡೋದು ಖರ್ಚು ಮಾಡೋದು ಬಿಟ್ಟು ಈಗ ನಂದಿ ಇವೆಲ್ಲ ಸಂಪತ್ತುಗಳು ಉಳಿಸೋದು ಬಿಟ್ಟು ನಾವು ಇದನ್ನು ಇಲ್ಲೇ ಹಾಳು ಮಾಡಿ ನಾವು ಚಂದ್ರಲೋಕಕ್ಕೆ ಹೋಗೋಕೆ ಪ್ರಯತ್ನ ಮಾಡ್ತಿದ್ದೀವಿ ಮಾನವರು. ಅಲ್ಲಿ ನೀರಿದೇನು, ಅಲ್ಲಿ ಬೆಳಕಿದೇನು, ಅಲ್ಲಿ ಗಾಳಿ ಇದೇನು ಅಂತೇಳಿ ಇವೆಲ್ಲ ದುರಾಲೋಚನೆಗಳಿಂದಲೇ ನಾವು ನಾವು ಭೂಮಿನ ಹಾಳು ಮಾಡ್ತಾಯಿದ್ದೀವಿ.
ಆ ಭೂಮಿ ಹಾಳಾದರೆ ನಾವು ಎಲ್ಲರೂ ಹಾಳಾದಂಗೆ. ನಮ್ಮ ತಾಯಿ ಆರೋಗ್ಯವಾಗಿದ್ದರೆ ನಾವು ಮಕ್ಕಳ ಆರೋಗ್ಯವಾಗಿ ಹುಡ್ತೀವಿ. ಆ ಭೂಮಿ ಸಾಯಿಲ್ ಮಣ್ಣು ಆರೋಗ್ಯವಾಗಿದ್ದರೆ ನಾವು ಮ- ಆರೋಗ್ಯವಾದ ಬೆಳೆ ಬೆಳೆಯೋಕ್ಕೆ ಸಾಧ್ಯ ಇದೆ. ನಮ್ಮ ದೇಹ ಸಂಪತ್ತು, ನಮ್ಮ ಶರೀರ ಸಂಪತ್ತು ಒ- ಒಳ್ಳೆಯದಾಗಕ್ಕೆ ಸಾಧ್ಯ ಇದೆ. ಈ ಪ್ರಕೃತಿಗೆ ಯಾರು ಹತ್ರವಾಗಿ ಕೆಲಸ ಮಾಡ್ತಾರೆ, ಈಗ ಒಂದಲಣ್ಣವರಾಗಿರ್ಬೋದು, ಬಸವರಾಜಣ್ಣವರಾಗಿರ್ಬೋದು, ನಾವು ಇವೆಲ್ಲ ಇವು ಇಂಥ ಒಂದು ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಅಭಿಯಾನ ಮತ್ತು ಈ ಒಂದು ಆ, ಏನಂತೀರಿ ನೀವು ಕ್ರಾಂತಿ, ಈ ವ- ಪ್ರ ಪ್ರಕೃತಿ ಪರವಾಗಿರೋಂಥ ಒಂದು ಕ್ರಾಂತಿಕಾರಕ ಬೆಳವಣಿಗೆಗಳು ಆಗಬೇಕು. ಆಗಿದ್ರಷ್ಟೇ ಮನುಕುಲಕ್ಕೆ ಉಳುಗಾಲವಿದೆ, ಇಲ್ಲಾಂದರೆ ಉಳಿಗಾಲ ಇಲ್ಲ ಅನ್ನೋದು ನನ್ನ ಸ್ಪಷ್ಟತೆ.